Ladies and gentlemen, going with the tradition, let us start the function with the invocation. Thank you, ma'am. Moving further, may I request
Government of India development ಬಗ್ಗೆ ಮೂಲಭೂತ ಸೌಕರ್ಯ ಹಿಂದೂಸ್ತಾನ್ ಏರೋನಾಟಿಕ್ಸ್ ಮಾಡ್ತಾ ಇದ್ದಾರೆ. ಅದನ್ನ ಒಂದು ಎಷ್ಟು
Tamasoma Jyotirgamaya.
ನಮ್ಮ ಇಂದಿನ ಯುವಕರು, ಯುವತಿಯರು, ವಿದ್ಯಾರ್ಥಿಗಳು ಬಯಸುವುದೇನೆಂದ್ರೆ ತಮ್ಮ ಸ್ವಂತ ಕಾಲ ಮೇಲೆ ನಿಂತು ಸ್ವ ಉದ್ಯೋಗವನ್ನು ಮಾಡಬೇಕಂತಕ್ಕಂಥ ಹೆಬ್ಬಯಕೆ ಅವರಲ್ಲಿ ಪ್ರಥಮ ಸ್ಥಾನದಲ್ಲಿದೆ ಎಂಬುದು ಅಸಹ್ಯ. ತಮಗೆ ಸ್ವಉದ್ಯೋಗ ಮಾಡಲಿಕ್ಕೆ ಅವಕಾಶ ಇದ್ರೆ ಅದನ್ನೇ ಪ್ರಥಮವಾಗಿ ನಮ್ಮ ಯುವಕರು ಬಯಸ್ತಾರೆ ಎಂಬತಕ್ಕಂಥದ್ದು ಆ ಒಂದು ಸಮೀಕ್ಷೆಯಲ್ಲಿ ನಮಗೆ ಗೊತ್ತಾಗುತ್ತೆ. ಪ್ರಾಯಶಃ ಪ್ರತಿಯೊಬ್ಬ ಮನುಷ್ಯನ ಒಂದು ಚಿಂತನೆ ಕೂಡ ಅದೇ, ಯಾರ ಕೈ ಕೆಳಗೆ ಇರಬಾರ್ದು, ನಾವು ಯಾರ ಗುಲಾಮರಾಗಿ ಇರಬಾರ್ದು, ನಾವೇ ಸ್ವಂತ, ನಮ್ಮ ಯಜಮಾನರು ನಾವೇ ಆಗಿರ್ಬೇಕು ಅಂತಕ್ಕಂಥ ಆಶೆ ಪ್ರತಿಯೊಬ್ಬ ಮನುಷ್ಯನಂದು ಇರುತ್ತೆ. ಸ್ವತಂತ್ರವಾಗಿ ಬಾಳ್ಬೇಕೆಂತಕ್ಕಂಥ ಆಶೆ ಇರುತ್ತೆ. ಆ ದೃಷ್ಟಿಯಲ್ಲಿ ಇವತ್ತು ಇಂಥ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇನ್ನು ಕಾಲೇಜಿನಿಂದ ಹೊರಗೆ ಬಂದ ಕೂಡಲೇ ನಿಮ್ಮ ಕಾಲ ಮೇಲೆ ನೀವು ನಿಲ್ಬೇಕಾಗುತ್ತೆ. ಇಷ್ಟರವರೆಗೆ ನೀವು ಸರ್ವ ಸ್ವತಂತ್ರರು, ಬಹಳ ಸಂತೋಷದ ಜೀವನ. ಕಾಲೇಜ್ ಜೀವನ ಅಂದ್ರೆ ಬಹಳ ಸಂತೋಷದ ಜೀವನ. ತಂದೆ ತಾಯಿ ನೋಡ್ಕೊಳ್ತಾರೆ, ಬೇಕಾದಂಥ ಹ್ಯೂಮನ್ ರಿಸೋರ್ಸಸ್ ಇದೆ. The best human resources available in the world, I can say, is from Udupi district ಅಂತ ನಾನು ಹೇಳ್ಬೋದು. ಇಲ್ಲಿ ಎಷ್ಟು ಬುದ್ಧಿವಂತ ಮಕ್ಕಳು, ಬುದ್ಧಿವಂತ ವಿದ್ಯಾರ್ಥಿಗಳು, ಧೈರ್ಯವಂತ ಯುವಕರು ಬೇರೆ ಎಲ್ಲೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥವರು ಇರುವಂಥ ಈ ಜಿಲ್ಲೆಯಲ್ಲಿ ನಮ್ಮ ಹತ್ರ ಪೋರ್ಟ್ ಇದೆ, ರೈಲ್ವೆ ಕನೆಕ್ಟಿವಿಟಿ ಇದೆ, ಏರ್ ಕನೆಕ್ಟಿವಿಟಿ ಇದೆ, ಏನಿಲ್ಲ ಹೇಳಿ, ಎಲ್ಲವೂ ಇದೆ. ನ್ಯಾಷನಲ್ ಹೈವೇ ಇದೆ, ಈಗ ಫೋರ್ ಲೇನಿಂಗ್ ಆಗ್ತಾ ಇದೆ. ಸುರತ್ಕಲ್ಲಿಂದ ಕುಂದಾಪುರದವರೆಗೆ 760 ಕೋಟಿ ರೂಪಾಯಿಯಲ್ಲಿ ಫೋರ್ ಲೇನಿಂಗ್ ಕೇಂದ್ರ ಸರ್ಕಾರದ ಒಂದು ಅನುದಾನದಿಂದ ನಡೀತಾ ಇದೆ. ಇಂತಹ ಒಂದು ಜಿಲ್ಲೆಯಲ್ಲಿ ಪ್ರಾಯಶಃ ಈ ಒಂದು ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಲಿಕ್ಕೆ ಅತ್ಯಂತ ಪ್ರಶಸ್ತವಾದಂಥ ಸ್ಥಳ. ನಾನು ಈಗಾಗಲೇ ವಿನಯ್ ಕುಮಾರ್ ಸರಕ್ಕೆ ಮತ್ತೆ ನಾನು ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಕೊಟ್ಟಿದ್ದೇವೆ. ಉಡುಪಿ ತಾಲೂಕು, ಬಳ್ಳಾರಿ ತಾಲೂಕು ಮತ್ತು ರಾಯಚೂರು ತಾಲೂಕು, ಮೂರು ತಾಲೂಕುಗಳಲ್ಲಿ ಥರ್ಮಲ್ ಯೂನಿಟ್ಸ್, ಎಲೆಕ್ಟ್ರಿಸಿಟಿ ಜನರೇಟ್ ಮಾಡಲಿಕ್ಕೆ ಥರ್ಮಲ್ ಯೂನಿಟ್ಸ್ ಇರೋದ್ರಿಂದ ನಾವು ರಾಜ್ಯಕ್ಕೆ ಬೇಕಾಗುವಂಥ 9500 ಮೆಗಾವಾಟ್ನಲ್ಲಿ ನಮ್ಮ ಮೂರು ತಾಲೂಕುಗಳ ವಿದ್ಯುತ್ ಉತ್ಪಾದನೆ 3400 ಮೆಗಾವಾಟ್ ಇದೆ. About 30% of the power needs of the state is met by these three taluks, Udupi, Bellary and Raichur. ಆ ಕಾರಣದಿಂದ ನಾವು ಉಪಯೋಗ ಮಾಡೋದು ಕೇವಲ 300 ಮೆಗಾವಾಟ್ ಮೂರು ತಾಲೂಕು ನಾವು ಉತ್ಪಾದನೆ ಮಾಡೋದು 3400 ಮೆಗಾವಾಟು, ನಾವು ಪ್ರತಿ ದಿವಸ ಉಪಯೋಗ ಮಾಡೋದು 300 ಮೆಗಾವಾಟು. ಹಾಗಾಗಿ ನಾವು ಮುಖ್ಯಮಂತ್ರಿಗಳಲ್ಲಿ ಮನವಿ ಕೊಟ್ಟಿದ್ದೇವೆ, ಉಡುಪಿ ತಾಲೂಕು, ರಾಯಚೂರು ತಾಲೂಕು ಮತ್ತು ಬಳ್ಳಾರಿ ತಾಲೂಕಿಗೆ ಪವರ್ ಕಟ್ ಮಾಡಲೇಬಾರದು, 365 ದಿವಸ ನಮಗೆ ವಿದ್ಯುತ್ತನ್ನು ಕೊಡಬೇಕು ಅಂತಕ್ಕಂಥ ಮನವಿಯನ್ನ ಮಾಡಿದ್ದೇವೆ.
Small entrepreneurs. I would like to take In a situation where higher than the MSME. So such a gold, such people MSME, which have been reserved for a percentage of gold. So they come 358 items reserved for a procurement policy. This will help and promote the MSME.